ಬಹಳ ದೇಶದಲ್ಲಿ ಬಹಳ ಪ್ರತಿಷ್ಠಿತವಾದಂತ ಒಂದು ಚುನಾವಣೆ ಬಿಹಾರದ ಚುನಾವಣೆ. ಬಿಹಾರದ ಚುನಾವಣೆ ಈಗಾಗಲೇ ವೋಟು ಬಾಕ್ಸಲ್ಲಿ ಮತದಾರರ ಆಶಯ ಏನಿದೆ ಅದು ಸೀಲ್ ಆಗಿದೆ. ಮೊದಲ ಬಾರಿಗೆ ಬಿಹಾರದಲ್ಲಿ ನಕ್ಸಲ್ ಪ್ರಾ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರಗಳಲ್ಲೂ ಕೂಡ ಬಹಳ ಶಾಂತಿಯುತ ಮತದಾನ ಆಗಿದೆ, ಹೈಯೆಸ್ಟ್ ಮತದಾನ ಆಗಿದೆ. ಯಾರು ನಕ್ಸಲ್ ಚಳವಳಿಯಲ್ಲಿ ಭಾಗವಹಿಸ್ತಾ ಇದ್ರು, ಮತದಾನವನ್ನ ಬಹಿಷ್ಕಾರ ಮಾಡ್ತಾ ಇದ್ರು, ಅದರ ಮುಖ್ಯ ಮುಖ್ಯಸ್ಥರು ಕೂಡ ಕ್ಯೂನಲ್ಲಿ ಬಂದು ನಿಂತು ವೋಟ್ ಮಾಡಿರುವಂಥದ್ದನ್ನು ಕೂಡ ದೇಶದ ಜನ ಗಮನಿಸ್ತಾ ಇದ್ದಾರೆ. ಅಮಿತ್ ಶಾ ಅವರು ಗೃಹ ಸಚಿವರಾದ ಮೇಲೆ ಇಡೀ ದೇಶದಲ್ಲಿ ಈ ತರದ ನಕ್ಸಲ್ ಚಟುವಟಿಕೆಯನ್ನ ಮಟ್ಟ ಹಾಕುವಂತ ಒಂದು ದೊಡ್ಡ ಕಾರ್ಯವನ್ನ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಏನು ದೇಶದ ಟ್ಯಾಕ್ಸ್ ಪೇಯರ್ಸ್ ಹಣ ಹಾಳಾಗ್ತಾ ಇತ್ತು ಅದನ್ನು ಸೇವ್ ಮಾಡಿದ್ದಾರೆ. ಇವತ್ತು ಬಿಹಾರದ ಚುನಾವಣೆ ನಿನ್ನೆ ಎಕ್ಸಿಟ್ ಪೋಲ್ ಬಂದಿದೆ. ಸುಮಾರು ಹನ್ನೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಹನ್ನೆರಡಕ್ಕೂ ಹೆಚ್ಚು ಸಂಸ್ಥೆಗಳು ಎಕ್ಸಿಟ್ ಪೋಲ್ ಅನ್ನ ಪ್ರೆಡಿಕ್ಟ್ ಮಾಡಿದ್ದಾರೆ. ಎಲ್ಲದರಲ್ಲೂ ಕೂಡ ಎನ್ ಡಿ ಎ ಬಿಜೆಪಿ ಮುನ್ನಡೆಯನ್ನ ಸಾಧಿಸಿದೆ. ಎಲ್ಲ ಎಕ್ಸಿಟ್ ಪೋಲ್ಗಳಲ್ಲೂ ಮುನ್ನಡೆಯನ್ನ ಸಾಧಿಸಿದೆ. ಯಾವುದೇ ಒಂದರಲ್ಲೂ ಕೂಡ ಕಾಂಗ್ರೆಸ್ಸಿನ ಕಟಿಬಂಧನ್ ಕಠಬಂಧನ್ ಕಾಂಗ್ರೆಸ್ಸಿನ ಕಠಬಂಧನ್ ಯಾವುದೇ ಎಕ್ಸಿಟ್ ಪೋಲಲ್ಲಿ ಮುಂದೆ ಬಂದಿಲ್ಲ. ನನಗನ್ಸ್ತತೆ ಹದಿನಾಲ್ಕನೇ ತಾರೀಕು ರಾಹುಲ್ ಗಾಂಧಿಯವರ ಫಸ್ಟ್ ರಿಯಾಕ್ಷನ್ನು ಇದರಲ್ಲಿ ವೋಟ್ ಚೋರಿ ಆಗಿದೆ, ಫಸ್ಟ್ ರಿಯಾಕ್ಷನ್. ಮಧ್ಯಾಹ್ನದ ಮೇಲೆ ರಿಯಾಕ್ಷನ್ನು ಅವ್ರದ್ದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಸರಿ ಇಲ್ಲ. ಇದು ಕಾಮನ್ ಆಗಿ ಅವ್ರು ಹೇಳುವಂಥದ್ದು, ಮಾಡೇ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ಸಿನ ನಾಯಕತ್ವ ತೆಗೆದುಕೊಂಡ್ಮೇಲೆ, ದೇಶದಲ್ಲಿ ರಾಹುಲ್ ಗಾಂಧಿಯವರು ಕಾಂಗ್ರೆಸ್ಸಿನ ನಾಯಕತ್ವ ತೆಗೆದುಕೊಂಡ್ಮೇಲೆ ಸೋಲುಗಳ ಸೆಂಚುರಿ ಬಂದ್ಬಿಟ್ಟಿದ್ದಾರೆ. ತೊಂಬತ್ತ ಎರಡೋ ತೊಂಬತ್ಮೂರೋ ಇರ್ಬೋದು ಅವ್ರು ಚುನಾವಣೆಗಳು ಫೇಸ್ ಮಾಡಿರೋದು ಮೋಸ್ಟ್ಲಿ ದೇಶದಲ್ಲಿ.
ರಾಜ್ಯಗಳ ಚುನಾವಣೆ ಇರ್ಬೋದು, ಪಾರ್ಲಿಮೆಂಟ್ ಚುನಾವಣೆಗಳಿರ್ಬೋದು, ಇದೆಲ್ಲನೂ ಕೂಡ ತೊಂಬತ್ತೆರಡು ತೊಂಬತ್ಮೂರು ಬಂದಿರ್ಬೋದು. ಎಲ್ಲಾನು ಕೂಡ ಐರನ್ ಲೆಗ್ ತರ ಸೋಲುಗಳನ್ನ ಕಂಡಿದ್ದಾರೆ. ಅವ್ರು ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಸೋಲು ಗ್ಯಾರಂಟಿ ಅನ್ನೋದು ಜಗಜ್ಜಾಹಿರತ ಆಗ್ಬಿಟ್ಟಿದೆ. ಅದಕ್ಕೆ ಇಂಟು ಕೂಡ ಕೊಡ್ತಾರೆ. ಬಿಹಾರ್ ಚುನಾವಣೆ ನಡೀತಾ ಇದ್ರೆ ಮಧ್ಯಪ್ರದೇಶದ ಕಾಡಲ್ಲಿದ್ರು ಅವರು. ಈಗ ಮೋಸ್ಟ್ಲಿ ಹದಿನಾಲ್ಕನೇ ತಾರೀಕಿಂದ ಏನೋ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದಾರಂತೆ, ಟೂರ್. ಅಂದ್ರೆ ಅವರು ರೆಸ್ಪಾನ್ಸಿಬಿಲಿಟಿ ಇರುವಂತ ಒಬ್ಬ Opposition leader ಆಗಿ ಪಾರ್ಲಿಮೆಂಟ್ ಅಲ್ಲೂ ಕೆಲಸ ಮಾಡ್ತಾ ಇಲ್ಲ. ಪಾರ್ಲಿಮೆಂಟ್ ಅಲ್ಲಿ ಅವರ ಹಾವ ಭಾವ, ದೇವರ ಫೋಟೋಗಳನ್ನ ತೋರಿಸುವಂಥದ್ದು, ಪಾಕಿಸ್ತಾನ ಬಗ್ಗೆ ಬಹಳ ಸಾಫ್ಟ್ ನೇಚರ್ ಅನ್ನ ತೋರಿಸುವಂಥದ್ದು, ಈ ತರದೆಲ್ಲ ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಬಿಹಾರ್ ಚುನಾವಣೆ ಏನ್ ಎಕ್ಸಿಟ್ ಪೋಲ್ ಬಂದಿದೆ, ಅದು ಬಿಜೆಪಿ ಪರವಾಗಿ ಬಂದಿದೆ. ರಿಯಲ್ ಪೋಲಲ್ಲೂ ಕೂಡ ಬಿಜೆಪಿ ಇನ್ನೂ ದೊಡ್ಡ ಎಕ್ಸಿಟ್ ಪೋಲ್ಗಿಂತ ದೊಡ್ಡ ಅಂತರದಲ್ಲಿ ಗೆಲ್ತೈತೆ ಅನ್ನೋ ವಿಶ್ವಾಸ ನಮ್ಗಿದೆ. ಇದೊಂಥರ ಟ್ರೇಲರ್ ಇದ್ದಂಗೆ, ಏನ್ ಇದು ಪೂರ್ತಿ ಪಕ್ಕ ಅಂತಲ್ಲ, ಇದೊಂಥರ ಟ್ರೇಲರ್ ಇದ್ದಂಗೆ. ಹಾ ಒಂದು ಪ್ರೊಡಕ್ಷನ್ ಮುನ್ಸೂಚನೆ. ಆ ಮುನ್ಸೂಚನೆ ಬಿಜೆಪಿ ಪರವಾಗಿ ಬಂದಿರುವಂತದ್ದು ಸ್ವಾಗತಾರ್ಹ. ದೇಶದ ಜನ ಕಾಯ್ತಾ ಇದ್ದಾರೆ ಬಿಹಾರ್ ಚುನಾವಣೆಗೆ. ಹದಿನಾಲ್ಕನೇ ತಾರೀಕು ಕೂಡ ಬಿಜೆಪಿ ಮುನ್ನಡೆಯನ್ನ ಸಾಧಿಸುವ ಮುಖಾಂತರ ಕಾಂಗ್ರೆಸ್ ಈ ದೇಶದಲ್ಲಿ ಕಾಣೆಯಾಗುವಂತ ಪರಿಸ್ಥಿತಿ ಬಿಹಾರ್ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಾಣೆಯಾಗುವಂತ ಒಂದು ಪಾರ್ಟಿಯಾಗಿ ನಿರ್ಮಾಣಗೊಳ್ಳುತ್ತದೆ.